Chandrashekar ಡೆತ್ ನೋಟ್ನಲ್ಲಿ ನಾಗರಾಜ್ ಹೆಸರು ಉಲ್ಲೇಖವಾಗಿದೆ. ಡೆತ್ ನೋಟ್ನಲ್ಲಿ ಹೆಸರಿರೋ ನಾಗರಾಜ್ ಫೋಟೋ ರಿಲೀಸ್ ಆಗಿದೆ. ನಾಗರಾಜ್ ಇರೋ ಫೋಟೋ ಬಿಡುಗಡೆ ಮಾಡಿದ ಬಿಜೆಪಿ. Chandrashekar ಡೆತ್ ನೋಟ್ನಲ್ಲಿ ನಾಗರಾಜ್ ಹೆಸರು ಉಲ್ಲೇಖ. ಡೆತ್ ನೋಟ್ನಲ್ಲಿ ನಾಗರಾಜ್ ಫೋಟೋನ ರಿಲೀಸ್ ಮಾಡಲಾಗಿದೆ. ನಾಗರಾಜ್ ಇರೋ ಫೋಟೋ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿ. ಸಿಎಂ ಡಿಸಿಎಂ ಜೊತೆ ನಾಗರಾಜ್ ಇರೋ ಫೋಟೋ ಬಿಡುಗಡೆ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಸೇರಿ ಹಲವರ ಜೊತೆ ನಾಗರಾಜ್ ಫೋಟೋ ಇದೆ. ನಾಗರಾಜ್ ಸಚಿವ ನಾಗೇಂದ್ರ ಪಾರ್ಟ್ನರ್ ಅಂತ ಆರೋಪ ಮಾಡ್ತಿದ್ದಾರೆ. Chandrashekar ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ರು. Chandrashekar ಡೆತ್ ನೋಟ್ ನಲ್ಲಿ ನಾಗರಾಜ್ ಹೆಸರು ಉಲ್ಲೇಖ ಆಗಿದೆ. 187 ಕೋಟಿ ಅವ್ಯವಹಾರ ನಡೆದಿದೆ ಅಂತ ಹೇಳಲಾಗಿತ್ತು. Chandrashekar ಡೆತ್ ನೋಟ್ ನಲ್ಲಿ ನಾಗರಾಜ್ ಹೆಸರು ಇದೀಗ ಉಲ್ಲೇಖ ಆಗಿರುವಂತದ್ದು. ಡೆತ್ ನೋಟ್ ನಲ್ಲಿ ಹೆಸರಿರೋ ನಾಗರಾಜ್ ಫೋಟೋ ಬಿಜೆಪಿ ವೈರಲ್ ಮಾಡಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ಸಿಎಂ ಡಿಸಿಎಂ ಜೊತೆ ನಾಗರಾಜ್ ಇರೋ ಫೋಟೋ ಬಿಡುಗಡೆ ಮಾಡಿದ್ದಾರೆ. ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಬೃಹತ್ ಅವ್ಯವಹಾರ ಅಂತ ಹೇಳಬಹುದು. ಇದೇ ವಿಚಾರವಾಗಿ ವಿಜಯೇಂದ್ರ ಸಹ ಅವರ ಮನೆಗೆ ಹೋಗಿ ಭೇಟಿ ಮಾಡಿ ಕುಟುಂಬಸ್ಥರ ಅಳಲನ್ನ ಕೇಳಿ ಸಾಂತ್ವನ ಹೇಳಿದ್ರು. ಈಗ ಬಿಜೆಪಿ ಅವರೇ ಸ್ವತಃ ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ. ಇನ್ನು ಈ ಕುರಿತಾಗಿ ಸಿಟಿ ರವಿ ಮಾತನಾಡಿದ್ದಾರೆ, ಕೇಳಿಸ್ಕೊಂಡು ಬನ್ನಿ.
ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಯಿಂದ ಸಿದ್ದರಾಮಯ್ಯನವರ ಸಮಕ್ಕೆ ಹೆಜ್ಜೆ ಹಾಕೊಂಡು ಬರ್ತಾ ಇದ್ದಾರೆ ಮನೆ ಒಳಗಡೆಯಿಂದ. ಆ ಫೋಟೋ ನನ್ನ ಹತ್ರ ಇಲ್ಲಿ ಲಭ್ಯ ಇದೆ. ಅಂದ್ರೆ
ಕಳಿಸ್ತೀವಿ ಬಿಡಿ ನಿಮ್ಗೆ.
ನೋಡಿ, ಈ ಮನುಷ್ಯ ಹೇಳ್ತೀನಿ ನೋಡಿ, ಇವ್ರು DCM ಜೊತೆಗಿರೋದು. ಹಾಗೆ DCM ಜೊತೆಗೆ ಒಟ್ಟಿಗೆ ಸ್ಪೆಷಲ್ ಏರ್ಕ್ರಾಫ್ಟ್ ಒಳಗಡೆ ಹೋಗ್ತಾರೆ. ಅಲ್ಲಿ ಒಳಗಡೆಯಿಂದಲೂ ಒಂದು ಫೋಟೋ ತೆಗೆದಿದ್ದಾರೆ, ಆ ಫೋಟೋನು ನಿಮಗೆ ಕಳಿಸ್ಕೊಡ್ತೀನಿ. ಹಾಗೇನೆ ನಾಗೇಂದ್ರ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನನಗಿರೋ ಮಾಹಿತಿ ಪ್ರಕಾರ ಇವ್ರ ಜೊತೆನಲ್ಲಿ ವ್ಯವಹಾರ ಇದೆ ನಾಗೇಂದ್ರ ಅವ್ರದ್ದು ಅಂತ ಮಾಹಿತಿ ಬಂದಿದೆ. ಮೌಖಿಕ ಸೂಚನೆಗೆ ಇನ್ನೇನ್ ಸಾಕ್ಷಿ ಬೇಕು? ನೀವು ಯೋಚನೆ ಮಾಡ್ರಿ. ಒಂದ್ ಸಣ್ಣ ಸಹಾಯ ಮಾಡಿ ಅಂತಂದ್ರೆ ಕಾನೂನು ಪ್ರಕಾರವಾಗಿರೋದನ್ನ ಮಾಡಕ್ ತಯಾರಾಗದೆ ಇರುವಂತ ಮನಸ್ಥಿತಿ ಇರುವಂತ ಇವತ್ತಿನ ಬ್ಯೂರೋಕ್ರಸಿ 187 ಕೋಟಿ ರೂಪಾಯಿನ ಬೇನಾಮಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಹೇಳಿದ್ರೆ without political support is it possible? ಇದು ಸಾಧ್ಯ ಇದೆಯಾ? ಪೊಲಿಟಿಕಲ್ ಇಲ್ದಲೇನೆ, ಸಪೋರ್ಟ್ ಇಲ್ದಲೇನೆ. ಇದರಲ್ಲಿ ಕಾಣದ ಕೈಗಳು ಇದಾವೆ, ಕಾಣುವ ಕೈಗಳು ಇದಾವೆ. ಕಾಣುವ ಕೈ ಕಾಂಗ್ರೆಸ್, ಕಾಣದ ಕೈಗಳು ಪತ್ತೆ ಆಗಬೇಕು. ಯಾರ ಅಕೌಂಟಿಗೆ ಹೋಗಿದೆ, ಅಲ್ಲಿಂದ ಎಲ್ಲಿಗೆ ಡ್ರಾ ಆಗಿದೆ, ಅದೆಲ್ಲ ಪತ್ತೆ ಆಗಬೇಕು. ಇನ್ನೂ ನಾಗೇಂದ್ರ ಅವರನ್ನ ಇವ್ರು ರಕ್ಷಣೆ ಮಾಡಿದ್ರೆ ಅವರು.
ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂತಿರುವ ಹಣ 187 ಕೋಟಿ, ಅದರಲ್ಲಿ 87 ಕೋಟಿ ಅವ್ಯವಹಾರ ನಡೆದಿದೆ ಅಂತ ಹೇಳಿ ಮೇಲಾಧಿಕಾರಿಗಳಿಂದ ಸತತವಾಗಿ ಟಾರ್ಚರ್ ಅನುಭವಿಸಿದ್ದೀನಿ. ಸಾಯುವ ಯಾವ ಭಯ ನನಗಿಲ್ಲ, ಆದ್ರೆ ಅನಿವಾರ್ಯತೆ ಇದೆ ಅಂತ ಹೇಳಿ Chandrashekar ಡೆತ್ ನೋಟ್ ನಲ್ಲಿ 6 ಪುಟಗಳ ಡೆತ್ ನೋಟ್ ನಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು ಆ ಡೆತ್ ನೋಟ್ ಅನ್ನ ಸರಿಯಾಗಿ ಸ್ಟಡಿ ಮಾಡ್ತಾ ಹೋದ್ರೆ ನಾಗರಾಜ್ ಹೆಸರು ಉಲ್ಲೇಖವಾಗಿದೆ. ಈ ನಾಗರಾಜ್ ಫೋಟೋ ಇದೀಗ ಬಿಜೆಪಿ ರಿಲೀಸ್ ಮಾಡಿದೆ. ನಾಗರಾಜ್ ಇರೋ ಫೋಟೋ ಬಿಜೆಪಿ ಬಿಡುಗಡೆ ಮಾಡಿದೆ. ಇದರಲ್ಲಿ ಸಿಎಂ ಡಿಸಿಎಂ ಜೊತೆ ನಾಗರಾಜ್ ಅವರಿದ್ದಾರೆ ನೋಡಿ ಅಂತ ಹೇಳಿ ಇದೀಗ ಸಿಟಿ ರವಿ ಹೇಳಿದ್ದಾರೆ. ರಾಮಲಿಂಗಾರೆಡ್ಡಿ ಸೇರಿ ಹಲವರ ಜೊತೆ ನಾಗರಾಜ್ ಫೋಟೋ ತೆಗೆಸಿಕೊಂಡಿದ್ದಾರೆ. ನಾಗರಾಜ್ ಸಚಿವ ನಾಗೇಂದ್ರ ಪಾರ್ಟ್ನರ್ ಅಲ್ಲಿದ್ದಾರೆ ಅನ್ನುವ ಆರೋಪ ಸಹ ಬಿಜೆಪಿ ಮಾಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಈ ಪ್ರಕಾರವಾಗಿ ಅವ್ಯವಹಾರ ನಡೆದಿದೆ. ನಾಗರಾಜ್ ಅನ್ನುವವನು ಸಹ ಫೋಟೋ ಏನು Chandrashekar ಹಾಕಿದ್ರು, ಅವರು ಸಿಎಂ ಡಿಸಿಎಂ ಅವರ ಜೊತೆ ಫೋಟೋವನ್ನ ಕ್ಲಿಕ್ಕಿಸಿಕೊಂಡಿದ್ದಾರೆ. ಜೊತೆಗೆ ನಾಗರಾಜ್ ಸಚಿವ ನಾಗೇಂದ್ರ ಪಾರ್ಟ್ನರ್ ಅಂತ ಆರೋಪ ಸಹ ಮಾಡಿದ್ದಾರೆ. ಸಿಎಂ ಡಿಸಿಎಂ ಜೊತೆ ನಾಗರಾಜ್ ಇರೋ ಫೋಟೋ ಬಿಡುಗಡೆ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಸೇರಿ ಹಲವರ ಜೊತೆ ಈ ನಾಗರಾಜ್ ಫೋಟೋ ತೆಗೆಸಿಕೊಂಡಿದ್ದಾರೆ. ನಾಗರಾಜ್ ಸಚಿವ ನಾಗೇಂದ್ರ ಪಾರ್ಟ್ನರ್ ಅಂತ ಆರೋಪ ಮಾಡಿದ್ದಾರೆ. ಅಂದ್ರೆ ಇವರೆಲ್ಲ ಆಲ್ರೆಡಿ ಒಂದು ಪೊಲಿಟಿಕಲ್ ಆಗಿ ಕನೆಕ್ಟೆಡ್ ಆಗಿ ಇರುವಂತವ್ರು. ಹಾಗಾಗಿ ಇವ್ರ ಒಳಗಡೆನೆ ಪೊಲಿಟಿಕಲಿನೇ ಬಹಳಷ್ಟು ಅವ್ಯವಹಾರ ಇದೆ. ಮತ್ತೇನು, ಅವರ ಪ್ರಾಮಾಣಿಕವಾಗಿ ಒಂದು ಜೀವ ಹೋಯ್ತಲ್ಲ. Chandrashekar ಡೆತ್ ನೋಟ್ ನಲ್ಲಿ ನಾಗರಾಜ್ ಹೆಸರು ಉಲ್ಲೇಖ ಆಗಿದೆ. ಡೆತ್ ನೋಟ್ ನಲ್ಲಿ ಹೆಸರಿರೋ ನಾಗರಾಜ್ ಫೋಟೋ ಇದೀಗ ಬಿಜೆಪಿ ರಿಲೀಸ್ ಮಾಡಿದೆ. ಸಿಟಿ ರವಿ ಸಹ ಅದೇ ಫೋಟೋನ ತಮ್ಮ ಮೊಬೈಲ್ ನಲ್ಲಿ ತೋರಿಸಿದ್ರು. ನಾಗರಾಜ್ ಇರೋ ಫೋಟೋ ಸಿಎಂ ಡಿಸಿಎಂ ಜೊತೆ ನಾಗರಾಜ್ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ರಾಮಲಿಂಗಾರೆಡ್ಡಿ ಸೇರಿ ಹಲವರ ಜೊತೆ ನಾಗರಾಜ್ ಫೋಟೋ ಇದೆ. ನಾಗರಾಜ್ ಹಾಗೂ ಸಚಿವ ನಾಗೇಂದ್ರ ಪಾರ್ಟ್ನರ್ ಅಂತ ಆರೋಪ ಸಹ ಮಾಡಿದ್ದಾರೆ.